ಹ್ಮ್ ಸಾಕ್ ಬಿಡವ ಸುಶೀಲಾ, ನಾಳೆಗೆ ಪಲ್ಯ ಮಾಡಕ್ ಮಸ್ತ್ ಆತಿತ್ ಸೊಪ್ಪು, ಸಾಕ್ ಬಿಡು. ಅಯ್ಯ ಇರಕ, ಯಾಕೆ ಅಷ್ಟು ಅರ್ಜೆಂಟ್ ಮಾಡಾತಿ? ಎಳೆ ಎಲೆ ಇದಾವ ಕೇಳ್ತೀನಿ ಇರು. ನಿಮ್ಗಷ್ಟಾದ್ರೆ ಸಾಕೆ, ನಮ್ಗ್ ಬೇಡ ಸೊಪ್ಪು. ಅಯ್ಯ ಬಿಡಾಡಿ ಹೋದಂದ, ಅವಾಗಿಂದ ನಾನು ನಮ್ಮ ಮನೆಗ ಕಿತ್ಕೊಡಾತೆ ಅನ್ಕೊಂಡಲ್ಲವ, ನೀನ್ ನೋಡಿದ್ರ ಇಬ್ಬರ ಮನೆಗೂ ಸೊಪ್ಪು ಕೇಳಾತಿ ಏನು? ಬ್ಯಾಡ ಬೇಡ. ಏ, ರೇಖಾ ಹೋಗವ, ಯಾವ್ದಾದ್ರ ಬೇರೆದು ಪುಟ್ಟಿ ಇಲ್ಲ ಯಾವ್ದಾದ್ರ ಕವರ್ ಗಿವರ್ ಇದ್ರ ತಗೊಂಡ್ ಬಾ ಹೋಗವ. ಆಕೆ ಸಪ್ರೇಟ್ ಇದ್ ಮಾಡ್ಕೊಳ್ಳಿ. ಮತ್ತೆ ನಾವು ನಾಲ್ಕು ಜನ ಇದೀವಿ ಇದ್ರಾಗ, ಮತ್ತೆ ಇಬ್ರು ಮನೆಗೆ ಅಂತಂದ್ರ ಆಗಲ್ಲ ಇದು, ಬೇಡ. ಆ, ಸುಶೀಲಾ ತಗೊಳವ, ನೀನು ಎಷ್ಟು ಕಿತ್ತಿಯಲ್ಲ ಅಷ್ಟು ತಗೋ, ನಾನು ಬೇರೆದ್ ಕೇಳ್ತೀನಿ ತಗೋ. ಬ್ಯಾಡ ಇರು ರೇಖಾ, ಯಾವ ಕವರು ಬೇಡ ಏನು ಬೇಡ. ಗಿರಿಜಕ್ಕ ನಮ್ಮ ಮನೆಗೆ ಸೊಪ್ಪು ಐತೇನಂತ ಹೇಳಿದ್ನಿ ನಿನ್ಗೆ? ಹ್ಮ್ ಹೇಳಿಲ್ಲ ಬಿಡು, ಮತ್ ನಮ್ಗ್ ಬೇಡ ಅನ್ನತ್ತೆ ಅಲ್ಲವ? ಅಯ್ಯ ಅದ ಕೇಳತ್ತಿ ನೀನು? ಏ ಇಲ್ಲಕ್ಕ, ಆ ಮಾತೇನ ಕೇಳಿದ್ನಿ ಅಂತಂದ್ರೆ ನಾಳೆಕೀಗ ಸೊಪ್ಪಿನ ಪಲ್ಯ ಮಾಡ್ತಿರಲ್ಲ, ಒಂದ್ ಸ್ವಲ್ಪ ಇಸ್ಕೊಂಡ್ ಬರಾಕ್ ನಿಮ್ ಮನೆ ಕಡೆಗ ಬರೋಣ ಅಂತ ಹೇಳಿದ್ನಕ್ಕ. ಹಾ ಹಂಗ ನನಗೂ ಬೇಕಕ್ಕ. ಹಾ ಹಂಗ ನನಗೂ ಅಕ್ಕ. ಹ್ಮ್ ಹ್ಮ್ ಹೌದೇನು, ನೀವ್ ಅಷ್ಟ ಆದ್ರೆ ನಾವ ಮತ್ ಬ್ಯಾರೆದಾರ ಯಾರಾದ್ರೂ ಮಿಕ್ಕಿದಾರೆ? ಅರೇ ಗಿರಿಜಂದುಕಿಗೆ ಅಕ್ಕ, ಮೇ ಬಿ ಇದ್ರಾಗ ಶಾಮಿಲ್. ಹ್ಞೂ ಹ್ಮ್ ಬಾರ್ಲೆ ಪತ್ತಿ, ನೀನೊಬ್ಬಾಕಿ ಕಮ್ಮಿ ಇದ್ದಿ ನೋಡು, ನೀನೊಬ್ಳು ಬಂದು ಶಾಮಿಲ್ ಆಗ್ಬಾ. ಹ್ಮ್ ಅದಕ್ಕೆ ಬಂದಿನಿ ಗಿರಿಜಂದುಕಿಗೆ ಅಕ್ಕ, ನಾಳೆ ಮುಜೆ ಬಿ ಕುಂಬಳಕಾಯಿಗೆ ಪಲ್ಯ ಬೇಕ್ ಬೇಕ್. ಲೇ ಲೇ ಫಾತಿ, ಒಂದ್ ಹಿಂದಿಲ್ ಹೇಳ, ಇಲ್ಲ ಅಂದ್ರೆ ಕನ್ನಡದೊಳಗೆ ಹೇಳ. ನೀನ್ ಎಲ್ಲದಕ್ಕೂ ಭಾಷೆಗೂ ಮಿಕ್ಸಿಂಗ್ ಮಾಡಿದೆ ಅಂದ್ರೆ ನಮ್ದಕ್ಕೆ ತಲೆಗೆ ಗಿರ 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 ತಿರುಗಿ ಮಿಕ್ಸರ್ಗೆ ಆಗುತ್ತೆ, ಸಮಜಿ? ಹ್ಮ್ ಹ್ಮ್, ಸಮಜಿ ಮೇ ಗಿರಿಜಂದುಕಿಗೆ ಅಕ್ಕ, ಸಮಜಿ. ನೋಡ್ ನೋಡ್, ಮತ್ತೂ ಹಂಗ ಮಾತಾಡ್ತಾಳ. ಅದು ಗಿರಿಜಂದುಕಿಗೆ ಅಕ್ಕ ಅಲ್ಲ, ಗಿರಿಜಕ್ಕ ಅಷ್ಟ ಅಂದ ಪುಣ್ಯ ಕಟ್ಕೊಳವ ತಾಯಿ. ನನ್ ತಾಯಿ ಅಲ್ಲ ನಿನ್ನ ಪುಟ್ಟ ತಂಗಿ ಗಿರಿಜಂದುಕಿಗೆ ಅಕ್ಕ. ಅಯ್ಯೋ ಫಾತಿ ಗುತ್ತಿ ಏನಾದ್ರ ಅನ್ನವ ಆ ಕಡೆಗೆ, ನಿನಗೆ ಹೇಳೋದು ಒಂದ, ಹೋಗಿ ಗೋಡೆಗೆ ತಲೆ ಚಚ್ಕೊಳ್ಳೋದು ಒಂದನವ ತಾಯಿ. ಹ್ಮ್ ಆತಾತ ಸುಶೀಲಾ, ನೀನ್ ಬೇರೆ ಸೊಪ್ಪು ಕಿತ್ಕೊಳ್ಳವ, ನನ್ನ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಬೆಳಕಿದ್ದಾಗ್ಲ ಒಂದ್ ಸ್ವಲ್ಪ ಸೊಪ್ಪು ಸೋಸಿ ಇಡ್ತೇವವ. ಮತ್ತೆ ಇದು ಕರೆಂಟ್ ಹೋಗೋದು ಬರೋದು ಮತ್ತೆ ಚಿಮ್ನಿ ಹಿಡ್ಕೊಂಡು ಎಲ್ಲಿ ಸೋಸ್ತಿ. ಆತಾತ, ಬರ್ತೀನಿ ನಾನು, ಬರ್ಲಾ? ಅಯ್ಯ ಇರು ಗಿರಿಜಕ್ಕ, ಎಷ್ಟ್ ದಿನ ಆದ್ಮೇಲೆ ಎಲ್ರು ಒಂದೇ ಕಡೆ ಸೇರೀವಿ, ನೀನೇನು ಹೋಗ್ತೀನಿ ಹೋಗ್ತೀನಿ ಅನ್ನತ್ತೆ ಅಲ್ಲ. ಎಲ್ಲರಿಗೂ ಸೊಪ್ಪಿನ ಪಲ್ಯ ಆಗಲ್ಲ ಇದೆ, ನನಗೆ ಲೆಸ್ ಮಾಡ್ಕೊಳಕ. ಹ್ಮ್ ಹ್ಞೂ ಹೌದಕ್ಕ, ಎಷ್ಟೈತದ ಸೊಪ್ಪು ಕುದ್ ಕುದ್ ಇಷ್ಟ ಆಕೈತೆ. ಅವ್ರ ಆರು ಜನ ನಾವ್ ನಾಲ್ಕು ಜನ ಅಂತಂದ್ರೆ ಸೊಪ್ಪು ಆಗೋದೇ ಇಲ್ಲ ಅದ. ಆ, ನಂಗೂ ಬೇಡ, ನನಗೂ ಲೆಸ್ ಮಾಡ್ಕೊಳಕ. ಹ್ಞೂ ಹಂಗ ನನಗೂ ಲೆಸ್ ಅಕ್ಕ. ಹ್ಮ್ ನಿಮ್ದಕ್ಕೆ ಎಲ್ಲರಿಗೂ ಸಬ್ಜಿಗೆ ನೈ ಚಾಯಿ ಅಂದ್ರೆ ನಮ್ದಕ್ಕೂ ಬ್ಯಾಡ್ ಗಿರ್ಜಂದಕ್ಕಿಗೆ ಅಕ್ಕ, ಓಕೆ? ಅಯ್ಯಯ್ಯಯ್ಯ ಅವಾಗಿಂದ ನೋಡತ್ತೀನಿ, ಏನ್ ಲೇಸ್ ಲೇಸ್ ಅನ್ನತ್ತೀರಿ? ಫಾತಿ ಹೇಳಿದಷ್ಟ ಅರ್ಥ ಆತ್ ನೋಡವ ನನ್ಗೆ. ಫಾತಿಗ ಸಬ್ಜಿ ಬ್ಯಾಡ ಅಂತೆ. ಆ, ನಿಮ್ದೇನ್ರವ ಲೇಸ್? ಯಾವ ಲೇಸ್ ಅದೇ? ಅಯ್ಯೋ ಗಿರಿಜಕ್ಕ, ಅದು ಲೇಸ್ ಅಲ್ಲ, ಲೆಸ್ ಅಂದ್ರೆ ನಮ್ಗೆಲ್ಲ ಸೊಪ್ಪಿನ ಪಲ್ಯ ಬ್ಯಾಡ ಅಂತ ಹೇಳತ್ತೀವಕ್ಕ. ಹ್ಮ್ ಹ್ಮ್ ಹೌದೇನ್, ಹಂಗ ಹೇಳ್ರಿ ಮತ್ತೆ. ಮೊದ್ಲ ಈಗ ಇಂಗ್ಲಿಷ್ ಕಲಿಯತ್ತೀನಿ ನಾನು, ನೀವು ಲೇಸ್ ಟುಸ್ಸು ಪುಸ್ಸು ಅಂತಂದ್ರೆ ಎಲ್ಲಿಂದ ಗೊತ್ತಾಗ್ಬೇಕವ ನನ್ಗೆ? ಅದಕ್ಕ ಹಂಗ ಹೇಳಿದ್ನಿ ನಾನು. ಹ್ಮ್ ಆತಕ್ಕ, ಆಮೇಲೆ ಹೋಗುವಂತ್ರಿ ನಿಮ್ ನಿಮ್ ಮನೆಗಳಿಗೆ. ನಡ್ರಿ, ಮಸ್ತ್ ಪೈಕಿ ಶುಂಠಿ ಏಲಕ್ಕಿ ಹಾಕಿ ಚಾ ಮಾಡ್ತೀನಿ, ಬಿಸಿ ಬಿಸಿ ಚಾ ಕುಡ್ದ ಹೋಗುವಂತ್ರಿ. ಹ್ಮ್ ನಡೀರವ, ಬಾಳ ದಿನ ಆದ್ಮೇಲೆ ರೇಖಾ ಚಾ ಕುಡಿಯಕ ಕರತಾಳೆ, ಹೋಗೋಣ ನಡ್ರಿ. ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಚಾ ಮಾಡ್ತಾಳಂತೆ, ಬಿಸಿ ಬಿಸಿ ಚಾ ಕುಡ್ದೆ ಆಮೇಲೆ ಹೋಗೋಣಂತ. ಹ್ಮ್ ನಡಿಯಕ್ಕ ಹೋಗೋಣ, ನಂದು ಕೆಲಸ ಏನಿಲ್ಲ ಈಗ, ಕಸ ಗಿಸ ಗುಡಿಸಿನ ಈ ಕಡೆಗೆ ಬನ್ನಿ, ಹೋಗಿ ದೇವ್ರಿಗೆ ದೀಪ ಅಷ್ಟ ಹಚ್ಚೋದು. ಅದು ನಾನು ಹೋಗೋ ಮಟ ನಮ್ಮ ಅತ್ತೆ ಹಚ್ಚಿದ್ರೆ ಇಲ್ಲ ಏಳು ಗಂಟೆ ಮಟ್ಟ ಟೈಮ್ ಪಾಸ್ ಮಾಡಿ ಆಮೇಲೆ ಹೋಗ್ತೀನಿ. ಪಾತಿ ನಡಿ ಹೋಗೋಣ. ಗಿರಿಜಾಕ ನಡಿಯಕ. ಹ್ಞೂ ಹ್ಞೂ ಆತ್ ನಡ್ರವ ಹೋಗೋಣ. ಮೊದ್ಲ ಚಾ ಹೆಸರು ಕೇಳಿದ್ರನ ಚಾ ಕುಡಿಯೋಂಗ ಅನಿಸ್ತೈತೆ ನನಗೆ. ಅವಾಗಿಂದ ಶುಂಠಿ ಏಲಕ್ಕಿ ಚಾ ಶುಂಠಿ ಏಲಕ್ಕಿ ಚಾ ಅಂದಂದೆ ಚಾ ಕುಡಿಯೋ ಚಟ ಬರಸ್ಬಿಟ್ರಿ ನನಗೆ. ಆತಾತೆ ರೇಖಾ ನಡಿಯವ, ಚಾ ಇಡೋಗ್ ನೀನು, ಬರ್ತೀವಿ ನಾವು. ಪಾತಿ ಸರ್ಜಿ ನಡಿ. ಹ್ಞೂ ಆತ್ ಗಿರಿಜಕ್ಕ, ನಾನು ಹೋಗಿ ಚಾ ಇಡ್ತೀನಿ, ಲಗುನ ಬರ್ರಿ ನೀವು. ಗಿರಿಜಕ್ಕ ಹೊರಗ್ ರೇಖಾ ಅವ್ರ ಅತ್ತೆ ಐತೆ ಏನ, ನಾವು ಹಿತ್ತಲ ಕಡೆಯಿಂದನೂ ಹೋಗೋಣ. ಹ್ಮ್ ಯಾವ ಕಡೆನಂದ್ರ ಹೋಗೋಣ ನಡಿಯವ. ಇದ್ದಂಗಿಲ್ಲ ಬಿಡ್ಲೆ ಸುಶೀಲಾ ಆಕಿ, ಇದ್ದಿದ್ರೆ ಈ ರೇಖಾ ಯಾಕೆ ನಮ್ಗೆ ಚಾ ಕುಡಿಯಕ್ ಕರಿತಿದ್ಲೆ? ಏ ಮೊದ್ಲೇ ಹೆದರ್ತಾಳೆ, ಸಣ್ಣ ಮಗನ ಮನೆದಾಗ ಹೋಗಿರ್ಬೇಕು, ಅದಕ್ಕ ಕರೆಯತಾಳ. ನಡ್ರಿ ಒಂದೊಂದ್ ಗುಟ್ಟಕ್ ಚಾ ಕುಡ್ದೆ ಬರಾಬರ ನಮ್ಮ ಮನೆಗಳಿಗೆ ಹೋಗೋಣ. ನಾನು ಮತ್ತೆ ಹೋಗಿದ್ದು ಸೊಪ್ಪು ಸೋಸಿ ಮುಂಜಾನೆಗೆಲ್ಲ ಮತ್ತೆ ಪಲ್ಯಗೆ ಇದು ಮಾಡಿ ಇಡ್ಬೇಕಲ್ಲವ, ಸೋಸಿ ಇಡ್ಬೇಕು ಹಂಗಂದೆ. ಹ್ಞೂ ಹೌದ್ ಬಿಡಕ್ಕ, ಇದ್ದಂಗಿಲ್ಲ ಅದಕ್ಕ ಕರೆಯತಾಳ ರೇಖಾ ನಮ್ಗೆ. ನಡ್ರಿ ಹೋಗೋಣ, ಚಾ ಕುಡ್ದು ಹೋಗೋಣಂತೆ. ನಮ್ಮತ್ತೆ ಈಕೆ ಅತ್ತೆ ಅಕ್ಕ ತಂಗಿಯರ ನೋಡಕ ಅಲ್ಲ. ಹ್ಮ್ ಹ್ಮ್ ಹೌದ್ ನೋಡವ, ಏನ್ ನೋಡಕ್ ಬೇರೆ ಬೇರೆ ಇರ್ಬೋದು ಇವ್ರು. ಅವ್ರ ಬುದ್ಧಿ ಅವ್ರ ಮಾತುಗಳು ಎಲ್ಲ ಒಂದವ, ಅಕ್ಕ ತಂಗಿಯರ ಹೋಲ್ಕೆನ. ಹ್ಞೂ ಗಿರ್ಜನ್ ದುಕ್ಕಿಗೆ ಅಕ್ಕ ವಹಿಚ್ ದೇಕ್. ಹ್ಮ್ ಜೈ ಅಲ್ಲ ಈಕೆ, ಈಕೆ ನವ ಹರ್ದಿರೋ ಜಂಪರ್ ಹಾಕೊಂಡ್ ನಾಯಿಗೆ ಹಿಡ್ಕೊಂಡು ಮನ್ಯಾಗ ಹಿಂಗ್ ತಿರ್ಗಾಡತಾಳೆ. ಲೇ ಫಾತಿ ಫಾತಿ, ನಿನ್ ನಾಯಿ ಬಂತ್ಲೇ, ಜಲ್ದಿ ಓಡ್ ಬಾ ಈ ಕಡೆಗೆ. ನಾಯಿ ಎಲ್ಲಕ್ಕ? ಫಾತಿ ಫಾತಿ ಇನ್ನು ನಾಯಿಯಾಗ ನೋಡಲ್ಲ, ಒಂದ್ ಸ್ವಲ್ಪ ಹಿಂತಿರುಗಿ ಅಲ್ಲಿ ಬರಾತಾಳಕಿ ಇನ್ನು. ಹೌದೇನಕ್ಕ? ಅಯ್ಯೇ ಪೈಲೆ ಹೇಳ್ಬೇಕೇನಿಲ್ಲಕ್ಕ, ನಮ್ದಕ್ಕೆ ಬೀಜಗೆ ಬಾಯಿಗೆ ಬರ್ಸಿದ್ದಿ ನೀನು. ಅವ್ವ ಏನಂದಲ್ಲ ಪಾತಿ? ಗಲತ್ ಮತ್ ಸಮಜ್ನ ಗಿರಿಜಂದಕ್ಕಿಗೆ ಅಕ್ಕ, ಅದು ಜೀವಾಗೆ ಬಾಯಿಗೆ ಬಂದಿತ್ತಂತ ಹೇಳೋದು ಜಲ್ದಿ ಮೇ ಬೀಜಾಗೆ ಅಂತ ಹೇಳಿದ್ನಿ ಅಷ್ಟೇ ಅಷ್ಟೇ. ಹೌದೇನು? ಅಯ್ಯಯ್ಯವ್ವ, ನಮ್ಮ ಮೂವರ್ ಮುಂದೆ ಹೇಳಿದ್ದಿ ಚಲೋ ಆತವ. ಎಲ್ಲಾದ್ರ ಭಾಳ ಮಂದಿ ಇರೋತಾಗ ಹೇಳಿದ್ರೆ ನಮ್ಮ ಹೆಣ್ಮಕ್ಳ ಮಾನ ಮರ್ಯಾದೆ ಎಲ್ಲ ತೆಗಿ ತೆಗಿದ್ಯವ ನೀನು. ಇಲ್ಲ ಗಿರಿಜಂದಕ್ಕಿಗೆ ಅಕ್ಕ, ಅದೇ ಜಲ್ದಿ ಮೇ ಥೋಡಾ ಹೋತಾ ಹೈ ಹೋತಾ ಹೈ. ಇನ್ ಮುಂದೆ ಜೀವ ಜೀವ ಅಂತ ನೆನ್ಪಿಟ್ಕೊಂಡು ಜೀವನ ಬಾಯಿಗೆ ಬಂದಿತ್ತಂತ ಹೇಳ್ತೀನಿ, ಬೀಜ ಅನ್ನಲ್ಲ. ಹ್ಮ್ ಹ್ಮ್ ಹೋತಾ ಇಲ್ಲ ಪತಿ, ಬಾಯ್ ಮಿಸ್ಟೇಕ್ ಆಗಿ ಹೋತಾ ಹೋತಾ ಆತಾತೆ. ಹಿಂಗ ಮಾತಾಡಿ ಗಿತಾಡಿದೇವ ನೀನು, ಒಂಚೂರು ಹಿಂದೆ ಮುಂದೆ ನೋಡ್ ಮಾತಾಡ. ಅದಿನ್ನು ನಾಯಿ ಅಲ್ಲೈತೆ ಈ ನಮ್ಗೆಲ್ಲರಿಗೂ ನೀನು ಬೀಜ ಅಲ್ಲ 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 ಇದು ಜೀವ ಬಾಯಿಗೆ ಬರ್ಸಿದ್ಯಲ್ಲವ ನೀನು. ಗಿರಿಜಕ್ಕ ಏ ಹಂಗ್ಯಾಕ್ ನಗಾತೀರಿ? ನಾನು ಬಾಯ್ ತಪ್ಪಿನ ಅನ್ನಿ ಬಿಡವ. ನಾಯಿ ಬರತೈತ್ ನೋಡ್ರಿ, ಈ ಕಡೆ ಬರ್ರಿ. ಓಹೋ ಜಾಕಿ ಆ ಕಡೆಗೆ ಎಲ್ಲೋಗತಿ? Come come. ಏನ್ ಗಿರ್ಜಕ್ಕ ಜಯಕ್ಕ ಹಿಂಗ್ ಇಂಗ್ಲಿಷ್ ಮಾತಾಡೋದ್ ಕಲ್ತೈತೆ? ಅಯ್ಯ ಯಾತರ್ದು ಇಲ್ಲ, ಈಗ ನಾವ್ ನಿಂತ್ಕೊಂಡಿವಲ್ಲ ಅದಕ್ಕ ನಾಟಕ ಮಾಡತ್ತಾಳಕಿ. ಈಗ ನೋಡ ಹೆಂಗ್ ಸೊಕ್ ಮುರಿತೀನಿ. ಜೈ ಹ್ಮ್ ಇವ್ರೆಲ್ರು ಯಾಕ ಕಣ್ ಬಿಟ್ಕೊಂಡ್ ಮಟ ಮಟ ನಂಗ್ ನೋಡತಾರ? ಗಿರಿಜಕ್ಕ ನಿನ್ನೆದ ವಿಷಯ ಹೇಳೇತೇನ್ ಮತ್ತೆ? ಗಿರಿಜಕ್ಕ ನೀವೇನಿಲ್ಲಿ? ನಾನ್ ಮೊದ್ಲ ಬಂದಿದ್ನಿ, ಇವ್ರು ಆಮೇಲೆ ಬಂದ್ರು ನೋಡ್. ನಿನ್ನೆ ಕುಂಬಳಕಾಯಿ ಸೊಪ್ಪು ಕಿತ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ಲಿಲ್ಲ. ನಿನ್ನೆ ನಮ್ಮ ಮನೆಯವ್ರ ಎಲ್ಲ ಅಡಿಕೆ ತಗೊಂಡ್ ಬಂದ್ರ, ಅದಕ್ಕ ಹಂಗ ಅರ್ಜೆಂಟಿಗೆ ಓಡೋದ್ನಿ. ಇವತ್ತು ಹಂಗ ಅಡ್ಡಾಡ್ಕೊಂಡ್ ಬಂದು ಕುಂಬಳಕಾಯಿ ಸೊಪ್ಪು ಕಿತ್ಕೊಂಡು ಹೋಗೋಣಂತ ಬಂದವ. ಇವ್ರು ಎಲ್ಲಿಗೂ ಹೋಗತ್ತಿದ್ರೆ ನಂಗ್ ನೋಡಿ ಕಿತ್ಕೊಡೋಣಂತ ಬಂದ್ರು ನೋಡ್. ನೀನ್ ಎಲ್ಲಿಗೆ ಹೋಗತ್ತಿ? ಇನ್ನು ನಾಯಿ ಕೊಟ್ಟಿಲ್ಲ ನಿನ್ ಮಗಳದು? ಹ್ಮ್ ಒಂದಂತೂ ಕನ್ಫರ್ಮ್ ಆತ, ನಿನ್ನೆ ನಡೆದಿರೋ ಘಟನೆ ಗಿರಿಜಕ್ಕ ಹೇಳ್ದಂಗಿಲ್ಲ ಇವ್ರ ಹತ್ರಕ್ಕಿಲ್ಲ ಅಂದಿದ್ರೆ ನಕ್ಕೊಂಡ್ ನಕ್ಕೊಂತ ಕಿಂಡಲ್ ಮಾಡೋರೆ. ಆತಾತ್, ಏನಾದ್ರ ಒಂದ್ ಹೇಳಿ ಜಲ್ದಿ ಎಸ್ಕೇಪ್ ಆಗ್ಬಿಡ್ತೀನಿ ಜಾಕಿನ್ ಕರ್ಕೊಂಡು. ಹ್ಮ್.
ಹ್ಮ್ ಹೌದೇನು, ಚಲೋ ಆತ್ ತಗೋ, ಮಸ್ತ್ ಪೈಕಿ ರೊಟ್ಟಿ ಜೋಡಿ ಪಲ್ಯ ಮಾಡ್ಕೊಂಡ್ ತಿನ್ರಿ. ಹ್ಮ್ ಇಲ್ಲ ಐತೆ, ಇಲ್ಲ ಇಲ್ಲ, ಕರ್ಕೊಂಡ್ ಹೋಗಿದ್ರಕ್ಕ ಜಾಕಿನ, ಮತ್ತೆ ಬಂದ್ ಬಿಟ್ಟು ಹೋಗಿದಾರೆ. ಅವ್ರದೇನು ದುಡ್ಡೇನ್ ಸ್ವಲ್ಪ ಐತೆ, ದುಡ್ಡು ಐತೆ. ಹದಿನೈದು ದಿನಕ್ಕೊಮ್ಮೆ ಆ ಟ್ರಿಪ್ಪು ಈ ಟ್ರಿಪ್ಪು, ಆ ದೇಶಕ್ಕೆ ಈ ವಿದೇಶಕ್ಕೆ ಅಂತ ಟ್ರಿಪ್ ತಿರುಗಾಡ್ತಾ ಇರ್ತಾರೆ. ಮೊನ್ನೆ ಬಂದ್ ಬಿಟ್ಟು ಹೋದ್ರೆ ಇದರದ್ದು ಫುಡ್, ಇದಕ್ಕೆ ಏನೇನು ಬೇಕಾಗಿರೋದೆಲ್ಲ ಕಾಸ್ಟ್ಲಿ ಫುಡ್ ತಂದು ಕಾರ್ ಒಳಗಿಂದ ಬಿಟ್ಟು ಹೋದ್ರಕ್ಕ. ಆತಾತೆ, ಬಾಗ್ಲು ಬಿಟ್ಕೊಂಡು ಹಂಗ ಬಂದಿದ್ದು ನಾನು. ಇದಕ್ಕೆ ಮತ್ತೊಂದು ಸ್ವಲ್ಪ ಹೊರಗಡೆ ಎಲ್ಲ ಟಾಯ್ಲೆಟಿಗೆ ಹೋಗೈತಲ್ಲ, ಹಂಗ ಅಡ್ಡಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಬರೋಣಂತ ಬಂದಕ್ಕ. ಆತಾತೆ, ಬರ್ಲೆ ಸರೋಜಾ, ಸುಶೀಲಾ, ಪಾತಿ, ಬರ್ತೀನಿ, ಬಾಯ್, ಟಾಟಾ. ಓಯ್ Jackie, come come, going to house, come. ಏ ವಿಚಿತ್ರ ಹೆಂಗ್ಸವ, ನಮ್ಗೆ ಮಾತಾಡಕ್ ಬಿಟ್ಟಿಲ್ಲ ಏನಿಲ್ಲ, ತಾನ ಮಾತಾಡಿ ಕಮ್ ಕಮ್ ಅಂದ್ ನಾಯಿಗೆ ಹೇಳ್ಕೊಂಡು ಹೋದ್ಲು ನೋಡ್. ಆತಾತೆ ನಡ್ರಿ, ಈಕಿದೆಲ್ಲ ಹಚ್ಚಿರಿ ಹಿಂಗಾಕಿ ಒಂದ್ಸತಿ ಸತಿ ಸಾವಿತ್ರಿ ಇದ್ದಂಗೆ ಇರ್ತಾಳೆ, ಒಂದೊಂದ್ಸಲ ನೋಡ್ ಹರ್ದಿರೋ ಜಂಪರ್ ಹಾಕೊಂಡು ಹೆಂಗಿರ್ತಾಳೆ. <laughs> ಅದ ಹರ್ದಿರೋ ಜಂಪರ್ ಅಲ್ಲಕ್ಕ, ಅವಳ ಮಗಳು ಹಾಪ್ ತೋಳಿಂದ ಹಾಕೋತಾಳೇನೋ, ಎಲ್ಲ ಹಳೆ ಪಳೆ ಎಲ್ಲ ಹಾಕಿ ಗಂಟು ಕಟ್ಟಿ ಅವ್ರ ತಾಯಿ ಕಳಿಸ್ದಂಗಿದ್ದಾಳೆ. ಅದಕ್ಕೆ ಈ ಜಯಕ್ಕ ಬಿಲ್ಡಪ್ ಕೊಡ್ಕೊಂತ ಹಾಪ್ ತೋಳಿಂದ ಹಾಕೊಂಡು ಓನ್ಯಾಗ ನೋಡಿ ಹೆಂಗ್ ಅಡ್ಡಾಡತ್ತಾಳ. ನಡ್ರಿ ಹೋಗೋಣ, ಆಕಿದೆಲ್ಲ ಹಚ್ಚಿದಿರಿ. ಗಿರ್ಜಕ್ಕ ನಡಿ ಹೋಗೋಣ. ಹ್ಮ್ ಹ್ಮ್ ನೀನ್ ಹೇಳೋದ್ ಖರೆ ನೋಡ್ ಸರ್ಜಿ, ಅದನ್ನ ಹಾಕೊಂಡೆ ಪ್ಯಾಷನ್ ಮಾಡತ್ತಾಳಕಿ. ಅರೇ ಗಿರಿಜಂದುಕ್ಕಿಗೆ ಅಕ್ಕ, ಅದು ಪ್ಯಾಷನ್ ಅಲ್ಲ, ಪ್ಯಾಷನ್ ಪ್ಯಾಷನ್. ಹ್ಮ್ ಹ್ಮ್ ಗೊತ್ತೈತ್ ನಡಿಲೇ ಪತಿ, ನನಗೂ ಒಂದ್ ಸ್ವಲ್ಪ ಇಂಗ್ಲಿಷ್ ಬರ್ತೈತೆ, ಯಾವ್ದೋ ಒಂದ್ ನಡಿ ಎಲ್ಲ ಒಂದ್ ಹಾಕೈತ್. ಗಿರಿಜಕ್ಕ ಸುಶೀಲಕ್ಕ ಚಾ ಆಗೈತ್, ಲಗುನ್ ಬರ್ರಿ. ಓ ಹ್ಮ್ ಬಂದವ ಆತಾತ್ ನಡ್ರವ ಹೋಗೋಣ, ಪಾಪ ಚಾ ಗಿಟ್ಟಾಳಕ್ಕೆ ಮರ್ತಾ ಬಿಟ್ಟಿವ್ ನಾವು. ಹ್ಮ್ ನಡಿಯಾಕ ಹೋಗೋಣ, ಚಾ ಕುಡ್ದ್ ಬರ ಬರ ಹೋಗೋಣ ಅಂತ ಕೊಡದ್ ಕುಟ್ಟಿ. ಹ್ಮ್ ಹ್ಮ್ ನಡೀರವ, ಬ್ಯಾಡ ಅದೇನು ಅಜಯ್ ಇಲ್ಲ. ಏಕ್ ನಂಬರ್ ತುಜಿ ಕಂಬರ್ ಹೈ ಚಾಲ್ ಶೇಕ್ it shake it, हाय किती सुंदर तुझी ಡಿಂಪಲ್, हाय पाहिजे ಟೇಕ್ it take it. ಏ ಯವ್ವ ಫಾತಿ ಗುತ್ತಿ ಏನೇನೋ ಶೇಕ್ it take it ಅನ್ನತಾಳೈಕಿ. ಆತಾತೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದ ನೋಡ್ರಿ ಅಪ್ಪ. ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರ್ಯಾರೆಲ್ಲ ಲೈಕ್ ಮಾಡ್ದೇನ ಇಲ್ಲಿ ಮಠ ಬಂದಿರಿ, ಈಗ ನೆನಪು ಮಾಡತ್ತೀನ್ರಿ, ಲೈಕ್ ಕೊಡ್ರಿ ಹೇಳ್ತೀನಿ. ಕೊಟ್ರಿ ಯಾಕೆ ಹೇಳ್ತೀನಿ ಅಂತಂದ್ರೆ ಮೊನ್ನೆ ವಿಡಿಯೋಗೆ ನಾನು ಲೈಕ್ ಕೊಡ್ರಿ ಅಂತ ಕೇಳಿದಕ್ಕೆ ಏಳ್ನೂರು ಲೈಕ್ ಕೊಟ್ಟಿದ್ದೀರಿ. ನಿನ್ನೆ ವಿಡಿಯೋಗೆ ನಾನ್ನೂರು, ನಾನ್ನೂರು ಅಲ್ಲ ಮುನ್ನೂರ ಐವತ್ತು ಲೈಕ್ ಬಂದಿಲ್ರಿ ನನಗೆ. ಅದಕ್ಕೆ ಲೈಕ್ ಕೊಡ್ರಿ. ಆತ್ರಿ ಫ್ರೆಂಡ್ಸ್, ನಾನು ಈ ವಿಡಿಯೋ ಯಾಕೆ ಇಲ್ಲಿ ಮುಗ್ಸಾತೀನಿ ಅಂತಂದ್ರೆ ವಾತಾವರಣ ಫುಲ್ ಕೋಲ್ಡ್ ಐತ್ರಿ. ಕೋಲ್ಡ್ ಇರೋದಕ್ಕೆ ಗಂಟ್ಲೆಲ್ಲ ಸ್ವಲ್ಪ ಹಿಡ್ಕೊಂಡಂಗೆ ಆಗೈತ್ರಿ ಅಪ್ಪ. ಎಲ್ಲಿ ಮತ್ತೆ ನೆಗಡಿ ಆಕೈತೆ ಏನೋ ಅಂತ ಹೆದರಿಕೆ ಆಗತೈತೆ. ಅದಕ್ಕೆ ಒಂದು ಸ್ವಲ್ಪ ಜಲ್ದಿ ಊಟ ಮಾಡಿ ಗುಳಿಗೆ ನುಂಗ್ ಮಲ್ಕೋತೀನಿ ರೀ. ಈಗ ಟೈಮ್ ಎಷ್ಟಾಗೈತಂದ್ರೆ ತಡ್ರಿ ನೋಡ್ತೀನಿ. ಹ್ಞೂ ಈಗ ಟೈಮ್ ಒಂಬತ್ತುವರೆ ಆಗೈತ್ರಿ. ಈ ವಿಡಿಯೋ ಬರಾಕ್ ನಿಮ್ಗೆ ಎಷ್ಟೊತ್ತಾಕೈತೆ ಅನ್ನೋ ಗೊತ್ತಿಲ್ಲ, ಏನು ನಾಳೆ ಅಪ್ಲೋಡ್ ಆಕೈತೆ. ಒಟ್ಟು ಯಾವಾಗೋ ಬಂದ್ರೆ ನೋಡ್ರಿ, ನೋಡಿ ಲೈಕ್ ಮಾಡ್ರಿ. ಇವತ್ತಿನ ಒಂದು ಸ್ವಲ್ಪ ಚಿಕ್ಕ ಕಾಮಿಡಿ ವಿಡಿಯೋ ಮಾಡಿದೀನಿ ರೀ. ಆತ್ರಿ ಅಪ್ಪ, ನಾನು ಮತ್ತೆ ಈಗ ರೇಖಾ ಮನೆಗೆ ಹೋಗಿ ಚಹಾ ಕುಡ್ದೆ ನಮ್ಮ ನಮ್ಮ ಮನೆಗಳಿಗೆ ಹೋಗ್ತೀವಿ. ಟಾಟಾ, ಬಾಯ್ ಬಾಯ್. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.